ನಗರ, ಇವನ ರಾಮಲಿಂಗೇಶ್ವರ ನಗರ, ಇಂಥವು ಸುಮಾರು 1 ಲಕ್ಷ ಜನಕ್ಕೆ ನಿವೇಶನ ಧಾರವಾಡದಲ್ಲಿ ಮಾಡಿದ್ವಿ. ನಿವೇಶನ ಸಿಗ್ತಕ್ಕಂಥ ಒಂದು ಹೋರಾಟ ಆಗೈತಿ. ಅದ್ರ ಮುಖಾಂತರ ಇವತ್ತು ಈ ನಗರಗಳು ತಯಾರಾಗ್ಯಾವ. ನಮ್ಮ ಗ್ರಾಮೀಣದಿಂದ ಬಂದಿರತಕ್ಕಂಥ ಜನಕ್ಕೆ ನಿವೇಶನ ಕೊಡ್ತಕ್ಕಂಥ ಕೆಲಸ ಆತ.
ಆತ್ಮೀಯ JANA KANNADA TV ಮಾಧ್ಯಮದ ಯೂಟ್ಯೂಬ್ ಚಾನಲ್ನ ಪ್ರಜ್ಞಾವಂತ ಪ್ರಬುದ್ಧ ಪ್ರೇಕ್ಷಕರೇ, ನಿಮ್ಮೆಲ್ಲರಿಗೂ ನಿಮ್ಮ ನೆಚ್ಚಿನ JANA KANNADA TV ಮಾಧ್ಯಮ ತಂಡದ ಪರವಾಗಿ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಭಾರತದ ಆಧುನಿಕ ಪೀಳಿಗೆಯ ಬಹುತೇಕ ನಾಗರಿಕರಿಗೆ ತಿಳಿದಿರದ ವಿಷಯವೇನೆಂದರೆ, ನಮ್ಮ ಭಾರತ ಸ್ವತಂತ್ರವನ್ನು ಪಡೆಯುವಲ್ಲಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ ಸ್ವತಂತ್ರ ಹೋರಾಟಗಾರರಂತೆ ಭಾರತ ಸ್ವತಂತ್ರಗೊಂಡ ನಂತರವೂ 1950ರಿಂದ 80ರ ದೇಶ ನಿರ್ಮಾಣಗೊಳ್ಳುವ ಸುವರ್ಣ ಕಾಲದವರೆಗೂ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ, ಅದರಲ್ಲೂ ವಿಶೇಷವಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ದುರ್ಬಲ ವರ್ಗದ ಭಾಗವಾದ ಬಡ ರೈತರ, ಕಾರ್ಮಿಕರ, ಶ್ರಮಿಕರ, ನಗರಗಳಲ್ಲಿ ದಿನಗೂಲಿ ನೌಕರಿ ಮಾಡುವವರ, ಮಹಿಳೆಯರ ದಿನನಿತ್ಯದ ಕಷ್ಟ ಕಾರ್ಪಣ್ಯಗಳಿಗೆ ಧ್ವನಿಯಾಗುವ, ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುವ ಅನೇಕ ರಾಜಕೀಯ ಸಾಮಾಜಿಕ ನಾಯಕರುಗಳ ರಾಷ್ಟ್ರಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ, ಪರಿಣಾಮಕಾರಿಯಾಗಿ ಸಮಾಜವಾದ, ಲೋಹಿಯಾವಾದ ತತ್ವ ಸಿದ್ಧಾಂತಗಳ ಮೂಲಕ ಹೋರಾಟ ಕೈಗೊಂಡಿರುವರು ಎನ್ನುವ ಹೆಮ್ಮೆಯ ಸಂಗತಿ. ಅಂಥ ನಾಯಕರುಗಳ ಪಟ್ಟಿ ಮಾಡುವುದಾದರೆ, ರಾಷ್ಟ್ರಮಟ್ಟದ ಅಗ್ರ ಪಂಕ್ತಿಯಲ್ಲಿ ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ, ಜಯಪ್ರಕಾಶ್ ನಾರಾಯಣ್, ಕರ್ಪೂರಿ ಠಾಕೂರ್, ಚಂದ್ರಶೇಖರ್, ಮಧು ಲಿಮಯೆ, ಜಾರ್ಜ್ ಫರ್ನಾಂಡಿಸ್ ಹಾಗೂ ನಮ್ಮ ರಾಜ್ಯ ಮಟ್ಟದಲ್ಲಿ Ramakrishna Hegde, J H. Patel, H.D. Deve Gowda, K.H. Patil, ಸಿದ್ದರಾಮಯ್ಯನವರು ಮುಂತಾದ ನಾಯಕರುಗಳು ಎಂದಷ್ಟೇ ಅನೇಕರಿಗೆ ಗೊತ್ತು. ಆದರೆ ನಿಮಗೆಲ್ಲರಿಗೂ ಆಶ್ಚರ್ಯವಾಗಬಹುದು, ಇದೇ ನಮ್ಮ ಹುಬ್ಬಳ್ಳಿಯಲ್ಲಿ ವಾಸವಾಗಿರುವ, ಇಂದಿಗೂ ಸಮಾಜವಾದಿ ತತ್ವ ಸಿದ್ಧಾಂತದ ಚುಕ್ಕಾಣಿ ಹಿಡಿದು ಇಂದಿನ ಭ್ರಷ್ಟ ರಾಜಕೀಯ ವ್ಯವಸ್ಥೆಯೊಂದಿಗೆ ರಾಜಿ ಮಾಡಿಕೊಳ್ಳದೆ, ಯಾವುದೇ ಹೊಂದಾಣಿಕೆ ಮಾಡಿಕೊಳ್ಳದೆ, ಯಾವುದೇ ರಾಜಕೀಯ ಅಧಿಕಾರದ ಆಸೆ ಆಮಿಷಗಳಿಗೆ ಒಳಗಾಗದೆ ಬಡ ಶೋಷಿತ ರೈತರ, ಕಾರ್ಮಿಕರ, ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಟ ಮಾಡುವ ಒಬ್ಬ ಧೀಮಂತ ಸಮಾಜ ಸೇವೆ, ಸಾಮಾಜಿಕ ಹೋರಾಟದ ನಾಯಕರನ್ನು ಇಂದು ನಿಮ್ಮ ನೆಚ್ಚಿನ JANA KANNADA TV ಮಾಧ್ಯಮದ ಯೂಟ್ಯೂಬ್ ಚಾನಲ್ ಪರವಾಗಿ ನಾನು ಶಿವಶಂಕರ್ ಡಿ ಐಹೊಳಿ ಮತ್ತು ಜಗದೀಶ್ ಮಲ್ಲೇಶಪ್ಪ ಉಣಕಲ್ ಹಾಗೂ ಲಿಂಗರಾಜ್ ಧಾರವಾಡ ಶೆಟ್ಟರ್ ತಂಡ ನಡೆಸಿದ ಸಂದರ್ಶನ ಇದೀಗ ನೋಡೋಣ ಬನ್ನಿ.
JANA KANNADA TV 1 ಮಾಧ್ಯಮದ ಯೂಟ್ಯೂಬ್ ಚಾನಲ್ನ ಪ್ರಜ್ಞಾವಂತ ಪ್ರಬುದ್ಧ ಪ್ರೇಕ್ಷಕರು, ನಿಮ್ಮೆಲ್ಲರಿಗೂ ನಾನು ಶಿವಶಂಕರ್ ಡಿ ಐಹೊಳಿ, ನನ್ನ ಜೊತೆ ಜಗದೀಶ್ ಎಂ ಉಣಕಲ್ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತ ಮಾಡ್ತಾ ಇದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ ಕಳೆದ ಹಲವಾರು ದಶಕಗಳಿಂದ ಸಕ್ರಿಯವಾಗಿ ರಾಜಕೀಯದಲ್ಲಿ, ಸಮಾಜ ಸೇವೆಯಲ್ಲಿ ಪಾಲ್ಗೊಂಡಂತಹ ಮೇರು ವ್ಯಕ್ತಿತ್ವದ ವ್ಯಕ್ತಿತ್ವಗಳನ್ನ ನಾವು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ಅದರ ಭಾಗವಾಗಿ ಡಾಕ್ಟರ್ ಪಾಂಡುರಂಗ್ ಪಾಟೀಲ್ ಅವರನ್ನ ನಾವು ಸಂದರ್ಶನ ಮಾಡ್ತೇವೆ. ನೀವೆಲ್ಲರೂ ನೋಡಿ ಮೆಚ್ಚಿದ್ದೀರಿ. ಅದೇ ರೀತಿಯಾಗಿ ಧಾರವಾಡದ ಡಾಕ್ಟರ್ ಚಂದ್ರಕಾಂತ್ ಬೆಲ್ಲದವರನ್ನು ಸಹ ನಾವು ಸಂದರ್ಶನ ಮಾಡಿದ್ದೇವೆ. ನೀವು ಅದನ್ನ ಮೆಚ್ಚಿ ಹಾರೈಸಿದ್ದೀರಿ. ಅದೇ ಒಂದು ವಾಹಿನಿಯಲ್ಲಿ ಈಗ ನಾವು ಇನ್ನೊಬ್ಬ ಮೇರು ವ್ಯಕ್ತಿತ್ವದ ವ್ಯಕ್ತಿಯನ್ನ ನಿಮಗೆ ಪರಿಚಯ ಮಾಡಿಕೊಂಡಿದ್ದೇವೆ. ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, 1969ರಷ್ಟು ಮುಂಚೆನೆ ಆ ಒಂದು ಕಾಲಘಟ್ಟದಲ್ಲಿ ವಿದ್ಯಾರ್ಥಿನಿಯ ಮುಂದಾಳತ್ವ ವಹಿಸಿಕೊಂಡು, ವಿದ್ಯಾರ್ಥಿಗಳ ನಾಯಕತ್ವವನ್ನು ವಹಿಸಿಕೊಂಡು ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿವಾದದ ಏನು ಅವಾಗ ಪರಿಸ್ಥಿತಿ ಇತ್ತು, ಅದನ್ನ ದೆಹಲಿವರೆಗೂ ತೆಗೆದುಕೊಂಡು ಹೋಗಿ ಅಂದಿನ ಪ್ರಧಾನಮಂತ್ರಿಗಳಾದಂತ ಶ್ರೀಮತಿ ಇಂದಿರಾ ಗಾಂಧಿ ಅವರ ಮುಂದೆ ಬಹಳ ಮಾರ್ಮಿಕವಾಗಿ ಮತ್ತು ಅತ್ಯಂತ ಯಶಸ್ವಿಯಾಗಿ ಈ ಒಂದು ಮಹಾರಾಷ್ಟ್ರ ಮತ್ತು ಕರ್ನಾಟಕ ಗಡಿ ಪ್ರದೇಶದ ವಿವಾದದ ಕುರಿತು ಒಂದು ಪ್ರಸ್ತಾಪವನ್ನ ಮಾಡಿದಂತ ಡಾಕ್ಟರ್ ನೀಲಕಂಠ ಅಸುಂಡಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಈಗ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್. ನಮ್ಗ ಆಶ್ಚರ್ಯ ಅನಿಸ್ತ ನಿಮ್ ಬಗ್ಗೆ ನಾವು ತಿಳ್ಕೊಂಡಾಗ. ಏನಂತಂದ್ರೆ 1969ರಷ್ಟು ಹಿಂದೆ ತಾವು ದೆಹಲಿವರೆಗೂ ಈ ವಿದ್ಯಾರ್ಥಿ ಮುಖಂಡತ್ವವನ್ನು ವಹಿಸಿಕೊಂಡು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ವಿವಾದ ಬಿಡ್ರಿ, ಅದು ಅವಾಗ್ಲಿಂದನೇ ಐತಿ, ಇವರು ಮುಂದೆ ಬರ್ತೈತಿ. ಆದ್ರೆ ತಾವು ಅವಾಗ ಆ ಒಂದು ಕಾಲಘಟ್ಟದೊಳಗೆ ಈ ಇಂದಿರಾ ಗಾಂಧಿ ಅವ್ರ ಮುಂದೆ ಒಂದು ನಿಯೋಗವನ್ನು ತೆಗೆದುಕೊಂಡು ಹೋದ್ರಿ ಅಂತ, ಅದ್ರ ಕುರಿತು ತಾವು ಹೇಳ್ಬೇಕು ಒಂದು. ಅದಕ್ಕಿಂತ ಮುಂಚೆ ತಾವು ತಮ್ಮ ಬಾಲ್ಯವನ್ನ ಎಲ್ಲಿ ಕಳೆದ್ರಿ, ತಮ್ಮ ಬಾಲ್ಯ ಹೇಗಿತ್ತು, ಯಾವ ಶಾಲೆಯಲ್ಲಿ ನೀವು ಓದಿದ್ರಿ ಅಂತ ಕುರಿತು ತಾವು ಪರಿಚಯ ಮಾಡ್ಕೊಂಡು. Jana Kannada TV.
Jana Kannada TV ಯೂಟ್ಯೂಬ್ಗೆ ಸುಸ್ವಾಗತ. ಇವತ್ತು ಬಹಳ ಸಂತೋಷ ಆಯ್ತು. ನೀವೆಲ್ಲ ಕರ್ನಾಟಕದಲ್ಲಿ ಮೇರು ವ್ಯಕ್ತಿತ್ವ ಹೊಂದಿರತಕ್ಕಂಥ ಮತ್ತು ಸಾಮಾಜಿಕ ಮತ್ತು ರಾಜಕೀಯ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥ ದಿಗ್ಗಜಗಳ ಒಂದು ಇಂಟರ್ವ್ಯೂ ಅನ್ನು ತೆಗೆದುಕೊಳ್ತಕ್ಕ ಬಹಳ ಸಂತೋಷದ ಸಂಗತಿ. ಇದು ಹಳೆಯ ನೆನಪುಗಳನ್ನ ಮತ್ತು ಜನರಿಗೆ ಹಳೆಯ ಇತಿಹಾಸವನ್ನು ತಿಳಿಸಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಬಹಳ ಸ್ತುತ್ಯವಾದಂತ ಕಾರ್ಯಕ್ರಮ ತಾವು ಮಾಡ್ತಾ ಇದ್ದೀರಿ. ಈಗ ತಾವು ಕೇಳಿದಂಗೆ ನಾವೆಲ್ಲ ಹಳ್ಳಿಯಿಂದ ಬಂದವರು. ನಾನು ರೋಣ ತಾಲೂಕು ಸೌಡಿ ಗ್ರಾಮದಿಂದ ಬಂದವರು, ಸಾಮಾನ್ಯ ರೈತ ಕುಟುಂಬದಿಂದ ಬಂದವರು. ನಮ್ಮ ತಂದೆಯವರು ಸುಮಾರು 26 ಎಕರೆ ಹೊಲ ಇಟ್ಕೊಂಡು ನಾವು 10 ಜನ ಮಕ್ಕಳು, ನಮ್ಮೆಲ್ಲ ಶಿಕ್ಷಣ ಕೊಡಿಸ್ತಕ್ಕಂಥ ಮೊದಲನೇ ಕೆಲಸ ಅವ್ರು ಮಾಡಿದರು. ನಾನು ಸಹ ಸೌಡಿ ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣ ಮಾಡಿದೆ. ಆ ನಂತರ ಮಾಧ್ಯಮಿಕ ಶಿಕ್ಷಣವನ್ನ ನವಲಗುಂದದಲ್ಲಿ ಮಾಡಿದೆ. ಕಾಲೇಜ್ ಶಿಕ್ಷಣವನ್ನ ಈ ಹುಬ್ಬಳ್ಳಿಯ ಶಹರದಲ್ಲಿ, ವಿಶೇಷವಾಗಿ JG college of commerce ಅಲ್ಲಿ, ನಂತರ ಈವ್ನಿಂಗ್ ಲಾ ಕಾಲೇಜಿನಲ್ಲಿ LLB ಓದ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ. ನಾವು ಸಾಮಾನ್ಯ ರೈತರ ಮಕ್ಕಳಾಗಿರೋದ್ರಿಂದ ಬಹಳ ವಿಶೇಷವಾದಂತ ಅಭ್ಯಾಸದಲ್ಲಿ ಆಸಕ್ತಿ ಇತ್ತು. ಆಮೇಲೆ ಇತರೆ ರಾಜಕೀಯ ಮತ್ತು ಸಾಮಾಜಿಕ ಪರಿಸರವನ್ನು ಹೊಂದ್ಕೊಂಡು ಅದಕ್ಕೆ ಪ್ರತಿಕ್ರಿಯೆ ಮಾಡ್ತಕ್ಕಂಥದ್ದು ನಮ್ಮ ಅವಾಗಿನ ಯುವಕರ ಒಂದು ಹವ್ಯಾಸ ಆಗಿತ್ತು. ಆ ಹವ್ಯಾಸದಲ್ಲಿ ನಾವು ಬಹಳಷ್ಟು ಮುಂದುವರೆದ ಕೆಲಸ ಮಾಡಿದ್ವಿ. ವಿಶೇಷವಾಗಿ ಶೈಕ್ಷಣಿಕ ಕ್ರಮದಲ್ಲಿ ವಿದ್ಯಾರ್ಥಿಗಳ ಫೀಸ್ ಹೋರಾಟ ಆಗಲಿ ಮತ್ತು ವಿದ್ಯಾರ್ಥಿಗಳ ಸೌಲಭ್ಯಗಳಿಗೆ ಹೋರಾಟ ಮಾಡ್ತಕ್ಕಂಥದ್ದು, ಆ ನಂತರ ಗಡಿತಂಟೆಯ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ಬಹಳ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಿತ್ತು. ವಿಶೇಷವಾಗಿ ಮಹಾಜನ ವರದಿ ಬಗ್ಗೆ ಬಹಳಷ್ಟು ಹೋರಾಟಗಳು ಹಾಕಿದ್ವು. ಆ ಹೋರಾಟದಲ್ಲಿ ಕೆಲವರು ನಮ್ಮ ರಾಜಕಾರಣಿಗಳೇ, ಕೆಲವರು ಅದು SRC act ಪ್ರಕಾರ ಇರಬೇಕು, ಇಲ್ಲ ಮಹಾಜನ ವರದಿ ಪ್ರಕಾರ ಇರಬೇಕು ಹಾಗೆ ಅಂತಕ್ಕಂಥ ಹೋರಾಟ ಇತ್ತು. ನಾವೆಲ್ಲ ವಿಶೇಷವಾಗಿ ಮಹಾಜನ ವರದಿ ಪರವಾಗಿ ಹೋರಾಟ ಮಾಡಿದ್ವಿ. ಅವಾಗಿನ ವಿದ್ಯಾರ್ಥಿಗಳ ಶಕ್ತಿನೂ ದೊಡ್ಡದಿತ್ತು. ನಾವು ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ವಿಶೇಷವಾಗಿ ವಿದ್ಯಾರ್ಥಿಗಳು ಶಹರದಲ್ಲಿ ಬಹಳ ಆಕ್ಟಿವ್ ಆಗಿದ್ವಿ. ನಮ್ಮ ರಾಜಕೀಯ ಮತ್ತು ಸಾಮಾಜಿಕ ಶೈಕ್ಷಣಿಕ ಪರಿಸರದಲ್ಲಿ ಏನಾದರೂ ಸಮಸ್ಯೆ ಬಂದ್ರ ಅದ್ರ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಒಂದು ಸರ್ವೇ ಸಾಮಾನ್ಯವಾದಂತ ಒಂದು ಮನೋಭಾವ ನಮ್ಮಲ್ಲಿ ಇತ್ತು. ಅದ್ರಲ್ಲಿ ನಾವು ವಿಶೇಷವಾಗಿ ಆರ್ಥಿಕವಾಗಿ ಒಂದೇ ಇದ್ರಾಗಿರ್ತಕ್ಕಂಥ ಜನ ನಾವು ನಮ್ಮ ಸೌಲಭ್ಯ ಹೋರಾಟ ಮಾಡ್ತಕ್ಕಂಥದ್ದಿತ್ತು. ಅವಾಗ ಮಹಾಜನ ವರದಿದ್ದು ಒಂದು ವಿಶೇಷವಾದಂಥದ್ದಿತ್ತು ನಮ್ಮ ಕರ್ನಾಟಕಕ್ಕೆ ಎಫೆಕ್ಟ್.
ನೀವು ಒಂದು ತಂಡ ಕಟ್ಕೊಂಡು ದಿಲ್ಲಿಗೆ ಹೋಗ್ತೀರಿ, ಕರೆಕ್ಟ್?
ಹೌದು.
ಆಗಿನ ಪ್ರಧಾನಮಂತ್ರಿ ಆದಂತ ಇಂದಿರಾ ಗಾಂಧಿ ಅವ್ರ ಮುಂದೆ ನಿವೇದನೆ ಮಾಡ್ಕೊಳ್ತೀರಿ ಈ ಗಡಿ ತಂಟೆ ವಿಷಯದ ಸಂಬಂಧ.
ಹೌದು.
ಸೊ ಅವರ ಪ್ರತಿಕ್ರಿಯೆ ಹೆಂಗಿತ್ತು, ನಿಮ್ಮ ಅನುಭವ ಹೆಂಗಿತ್ತು?
ನಾನು ನಮ್ಮ ಟೀಮ್ ದಿಲ್ಲಿಗೆ ಹೋದಾಗ ಸರೋಜಿನಿ ಮಹಿಷಿ ಅವರು ಇಲ್ಲಿ ಮಂತ್ರಿ ಆಗಿದ್ರು.
ಹೌದು.
ಸರೋಜಿನಿ ಮಹಿಷಿ ಅವರು she led us to Shrimati Indira Gandhi. Indira Gandhi ಭೇಟಿ ಮಾಡಿಸಿದ್ರು.
ಅವಾಗ ಅವರು ಧಾರವಾಡದಾಗಿದ್ರು.
ಅವ್ರು ಧಾರವಾಡದವರು, ಅಲ್ಲಿ ಮಂತ್ರಿ ಆಗಿದ್ರು.
ಮಂತ್ರಿ ಆಗಿದ್ರು. ಅಲ್ಲಿ ಮಂತ್ರಿ ಆಗಿದ್ರು.
ಕೇಂದ್ರ ಮಂತ್ರಿ ಆಗಿದ್ರು. And she was very close to Shrimati Indira Gandhi. ಆಕೆ ಅವ್ರು ನಮ್ಮನ್ನ ಕರ್ಕೊಂಡೋಗಿ ಭೇಟಿ ಮಾಡಿಸಿ ನಮ್ಮ ನಿಯೋಗದ ಇದನ್ನ. ಅವಾಗ ಕರ್ನಾಟಕ ಮಹಾಜನ ವರದಿ ಪ್ರಕಾರ ಗಡಿಗಳು ನಿರ್ಧಾರ ಆಗ್ಯಾವು, ಭಾಷಾವಾರ ಪ್ರಾಂತ ಆಗ್ಯಾವು, ಅದ್ರ ಪ್ರಕಾರನೇ ಇರಬೇಕು ಅಂತಕ್ಕಂಥ ಲಿಂಗ್ವಿಸ್ಟಿಕ್ ಸ್ಟೇಟ್ ಮಾಡಿದ್ದು. ಅವು ಆಗ್ಲಿ ಅಂತಕ್ಕಂಥದ್ದನ್ನು ಒತ್ತಾಯವನ್ನು ನಾವು ಮಾಡಿದ್ವಿ. ಅದ್ರ ಪ್ರಕಾರ ಯಾವುದೇ ಬದಲಾವಣೆಗಳನ್ನ, ಗಡಿಗಳನ್ನು ಬಿಟ್ಕೊಡ್ತಕ್ಕಂಥ ಕೆಲಸ ಆಗಬಾರ್ದು, ಕರ್ನಾಟಕ ಗಡಿಗಳನ್ನು ರಕ್ಷಣೆ ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಶ್ರೀಮತಿ ಇಂದಿರಾ ಗಾಂಧಿ ಅವರು ಮಾಡಿದಾಗ ಶ್ರೀಮತಿ ಇಂದಿರಾ ಗಾಂಧಿ ಅವರು ಬಹಳ ಅದಕ್ಕೆ ಒಳ್ಳೆಯ ರೀತಿಯಿಂದ ಸ್ಪಂದಿಸಿದ್ರು ಮತ್ತು ಅದು ಮುಂದೂ ಹೋಯ್ತಷ್ಟೇ. ಆ ಹೋರಾಟನ ಪದೇ ಪದೇ ಇದು ಹೋರಾಟ ಆಗ್ತಾ ಇತ್ತು. ಮಹಾರಾಷ್ಟ್ರದವರು ಗಡಿತಂಟೆ ತೆಗಿತಕ್ಕಂಥದ್ದು, ಇದು ವಿದ್ಯಾರ್ಥಿ ಚಳುವಳಿ ಆಗ್ತಕ್ಕಂಥದ್ದು, ಗಲಭೆ ಆಗ್ತಕ್ಕಂಥದ್ದು, ಇದು ಸರ್ವೇ ಸಾಮಾನ್ಯ ಆಗಿತ್ತು. ಇತ್ತಿತ್ತಲಾಗಿ ಕಡಿಮೆ ಆಗಿದೆ. ಆದ್ರೆ ಅವಾಗ ಮಾತ್ರ ಇದು ಸರ್ವೇ ಸಾಮಾನ್ಯ. ಅದು ವಿಶೇಷವಾಗಿ ವಿದ್ಯಾರ್ಥಿಗಳು ಹೆಚ್ಚು ಸ್ಪಂದಿಸ್ತಿದ್ರು. ಆ ಸ್ಪಂದನ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಮುಖಂಡತ್ವವನ್ನ ನಾನು ವಹಿಸಿ ದಿಲ್ಲಿವರೆಗೆ ಅದನ್ನ ಶ್ರೀಮತಿ ಇಂದಿರಾ ಗಾಂಧಿ ಅವರು ಹೋಗಿ ಮನವರಿಕೆ ಮಾಡಿಕೊಟ್ಟಿದ್ವಿ.
ಸರ್, ಇಲ್ಲಿ ಒಂದು ವಿಷಯವನ್ನ.
ಉತ್ತರ ಕರ್ನಾಟಕದಲ್ಲಿ ಬರೇ ತಳಿ ಅಭಿವೃದ್ಧಿ ಇಲ್ಲ, ಹಳೆ ಜವಾರಿ ಆಕಳುಗಳಿದ್ದು ಮತ್ತು ನಮ್ಮ ಜವಾರಿ ಎಮ್ಮೆ ಕೊಟ್ಟಿದ್ದು, ಅವಕ್ಕ ತಳಿ ಅಭಿವೃದ್ಧಿ ಮಾಡ್ಬೇಕು ಅಂತಕ್ಕಂತ ಒಂದು ಪ್ರಯತ್ನವನ್ನು ನಾವು ಮಾಡಿದ್ವಿ.
ಸರ್, ಉತ್ಪಾದಕತೆ ಹೆಚ್ಚಿಗೆ ಆಗ್ತದೆ.
ಹೌದು, ಪ್ರೊಡಕ್ಟಿವಿಟಿ ಹೆಚ್ಚಿಗೆ ಆಗ್ಬೇಕಲ್ಲ, ಆ ದೃಷ್ಟಿಯಿಂದ ಹೆಚ್ಚು ಹಾಲನ್ನು ಹಿಂಡತಕ್ಕಂತ ತಳಿಗಳನ್ನು ತಂದು ನಮ್ಮ ರೈತರು ಕೊಡ್ತಕ್ಕಂಥದ್ದು ಆ ಪ್ರಯತ್ನವನ್ನು ಇಲ್ಲಿ ಮಾಡಿದ್ವಿ. ಅದು ಕೃತಕ ಗರ್ಭಧಾರಣೆ ಮುಖಾಂತರ ನಾವು ಏನು ಹೈ ಈಲ್ಡಿಂಗ್ ಏನು ಆಕಳುಗಳಿಗೆ ಕೃತಕ ಗರ್ಭಧಾರಣೆ ಮಾಡಿಸಿ ಇಲ್ಲಿ ಜವಾರಿ ಜರ್ಸಿ ಆಕಳುಗಳನ್ನ ಹುಟ್ಟಿಸ್ತಕ್ಕಂಥ ಪ್ರಯತ್ನ ಮಾಡಿದ್ವಿ. ಅವಾಗ ಹಾಲು ಹೆಚ್ಚಿಗೆ ಆಗ್ತಕ್ಕಂಥದ್ದು ಆಯ್ತು.
ನಿಜವಾದ ಅರ್ಥದೊಳಗೆ ಕ್ಷೀರ ಕ್ರಾಂತಿ ಆಗಬೇಕಾದ್ರೆ ಇವೆಲ್ಲ ಹಿನ್ನೆಲೆ ಒಳಗೆ ಕೆಲಸ ಕಾರ್ಯಗಳಾದವು.
ಹೌದು, ಆಯ್ತು,
ಅಂದ್ರೆ ಸುಮ್ಮನೆ ಕ್ರಾಂತಿ ಆಗುದು ಸಮಗ್ರ ಆಗುದಿಲ್ಲ, ಮೌನ ಕ್ರಾಂತಿ.
ಆಗಿಲ್ಲ ಆಗಿಲ್ಲ, ಓವರ್ ನೈಟ್ ಮಾಡಿದ ಕ್ರಾಂತಿ ಅಲ್ಲ ಇದು, ಇದು ಮೌನ ಕ್ರಾಂತಿ. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಳ್ಳಿಗಾಡಿನಲ್ಲಿ ಇದು ದೊಡ್ಡ ಒಂದು ಚಳವಳಿಯನ್ನು ಮಾಡ್ತೀವಿ.
ಯಾಕಂದ್ರೆ ಸರ್, ನಾವು ಕಲ್ಪಿಸ್ಕೊಂಡ್ರೆ ನೀವ್ ಹೇಳ್ದಂಗೆ ನಮ್ಮ ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದೊಳಗೆ ಈ ಹಳ್ಳಿಗಾಡೊಳಗೆ ಅವ್ರಿಗೆ ಅದೇ ಮೂಲ ಆದಾಯ. ಮತ್ತೇನಕ್ಕೆ ಹೇಳ್ರಿ ಸರ್ ಅವ್ರಿಗೆ ಇತ್ತಿತ್ಲಾಗೆಲ್ಲ ಇದೇನಿದು ಗ್ಯಾರಂಟಿ ಸ್ಕೀಮು, ಆಮೇಲೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ಯಾರಂಟಿ ಸ್ಕೀಮ್ 100 ದಿನ 200 ದಿನದ ಇವೆಲ್ಲ ಬಂದಾವ.
ಹೌದು. ಹ್ಮ್ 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 ಹೌದು.
ಆದ್ರೆ ಅವತ್ತು ಏನು ಇರ್ಲಿಲ್ಲ ಅವ್ರಿಗೆ.
ಹ್ಮ್
ಪಾಪ ಈ ಬರಗಾಲದ ಬಗ್ಗೆನೂ ತಾವು ಕೆಲಸ ಮಾಡಿದ್ರೆ ಅಂತ ಹೇಳಿದ್ವಿ ನಾವು.
ಹೌದು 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 ಹೌದು
ಅವು ಪಾಪ ಅವ್ರು ಬಹಳ ಕೆಟ್ಟ ಪರಿಸ್ಥಿತಿ ಇತ್ತು ಹಳ್ಳಿಗರಿಗೆ, ಕಡು ಬಡತನ.
ಹೌದು ಹೌದು ಹೌದು.
ಆಗಿನ ಕಾಲದಲ್ಲೂ ನೀವು ಸಿದ್ದರಾಮಯ್ಯನವರು ಸ್ಫೂರ್ತಿ ಕೊಟ್ಟು ಅಲ್ಲ ಇದನ್ನ ನೀವು ಇದನ್ನ ಕೈಗೆತ್ಕೋಬೇಕು ಅಂತಂದಾಗ ನೀವು ಇದನ್ನ ಮಾಡಿದ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರಿ.
ಹ್ಮ್
ಬರಗಾಲದ ಕುರಿತು ಏನ್ ಕೆಲಸ ಆಯ್ತು ಸರ್ ಅವಾಗ? ಅದನ್ನು ಕೂಡ ನಾವು ಕೇಳಿ.
ಬರಗಾಲದಾಗನು ನಾನು ಇಲ್ಲಿ ಒಂದು ಚಳವಳಿ ಮಾಡಿಸಿದೆ. ಸುಮಾರು ಒಂದು 15 ಹಳ್ಳಿಯೊಳಗೆ, ಧಾರವಾಡ ಸುತ್ತಲ ಹಳ್ಳಿಯೊಳಗೆ ಏನನ್ನೂ ಇದ್ದಿದ್ದಿಲ್ಲ. ಅವ್ರ ಉಪಜೀವನಕ್ಕೆ ಬಹಳ ತೊಂದರೆ ಇತ್ತು. 1973, 74ರೊಳಗೆ ಒಂದು 10 ಹಳ್ಳಿದು ಚಳವಳಿ ಮಾಡಿದ್ವಿ. ಇಲ್ಲಿ DC ಕಚೇರಿಯನ್ನು ಘೇರಾವ್ ಮಾಡ್ತಕ್ಕಂಥದ್ದು, ಬರಗಾಲ ಕಾಮಗಿರಿ ಚಾಲೂ ಮಾಡ್ರಿ.
ಕರೆಕ್ಟ್,
ಈಗ ನಮ್ಮ ಮಹಾತ್ಮ ಗಾಂಧಿ ಇದನ್ನು ಕೆಲಸ ಗ್ಯಾರಂಟಿ ಇವನ್ನೆಲ್ಲ ಚಾಲು ಆಗ್ಯಾವ, ಅವಾಗ ಇದ್ದಿಲ್ಲ.
ಗ್ಯಾರಂಟಿ ಇದ್ದಿಲ್ಲ
ಅದನ್ನು ಹೋರಾಟ ಮಾಡಿ ಬರಗಾಲ ಕಾಮಗಾರಿ ಚಾಲೂ ಮಾಡ್ತಕ್ಕಂಥ ಕಾರ್ಯಕ್ರಮ ಬಹಳ ಚಲೋ ನಮ್ಮ ಸಮಾಜವಾದಿ ಹೋರಾಟಗಾರರು ಅದನ್ನ ಮಾಡ್ಯಾರ. ಅದು ಒಂದು ದೊಡ್ಡ ಹೋರಾಟಗಳನ್ನ ನಾವು ಮಾಡಿವಿ ಇಲ್ಲಿ.
ಸರ್. ಇದಲ್ದನೆ ಅನೇಕ ಜನರು ಈಗ ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಿ ಬಡವನೆಯ ಅಂತೇಳಿ ಮಾತುಗಳನ್ನ ನಾವು ಕೇಳ್ತೀವಿ. ಆದ್ರೆ ನಮ್ಮ ನಗರ ಮಟ್ಟದೊಳಗೆ ಬಹಳಷ್ಟು ಮಂದಿಗೆ ನಿವೇಶನ ಇಲ್ಲ. ನಿವೇಶನ ಪಡೆದುಕೊಳ್ಳುವಂತ ಶಕ್ತಿನೂ ಆರ್ಥಿಕ ಶಕ್ತಿ ಅವರಲ್ಲಿ ಇಲ್ಲ. ಅದನ್ನೂ ತಾವು ಮನಗಂಡೆ ಅಂದ್ರೆ ಮೂಲತಃ ತಾವು ಲೋಹಿಯಾವಾದಿಗಳು, ಸಮಾಜವಾದಿಗಳು, ಅಂದ್ರೆ ಅವ್ರ ಪರವಾಗಿ ಧ್ವನಿ ಆಗ್ಬೇಕಲ್ಲ, ಅವ್ರ ಸಮಸ್ಯೆ ಆಗ್ಬೇಕು, ಸಮಸ್ಯೆ ಪರಿಹಾರ ಆಗ್ಬೇಕು ಅನ್ನೋ ಇಚ್ಛೆ ಇಟ್ಕೊಂಡು ಈ ನಿವೇಶನ ರಹಿತರಿಗೆ ತಾವು ಹೋರಾಟ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಈ ರಾಮಲಿಂಗೇಶ್ವರ ನಗರ ಆಗಿರ್ಬೋದು, ಮಾರುತಿ ನಗರ ಆಗಿರ್ಬೋದು, ಅದ್ರ ಕುರಿತು ತಾವು ಮಾತಾಡ್ತೀವಿ.
ಲೋಯಾನಗರ ಇಲ್ಲಿ ಎರಡು ಬರ್ತಾವ. ಎರಡು ಆಂದೋಲನಗಳನ್ನ ನಮ್ಮ ಲೋಹಿಯಾವಾದಿಗಳು ಮಾಡಿದ್ರು. ಒಂದು ಭೂ ಆಂದೋಲನ, ಉಳುವಣೆ ಭೂ ಒಡೆಯ ಅಂತೇಳಿ ಹೆಬ್ಬಳ್ಳಿ ಜಾಗೀರ್ 12,000 ಎಕರೆ ಜಮೀನನ್ನ ರೈತರಿಗೆ ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಹೋರಾಟ ಮಾಡಿದ್ರು. ನಮ್ಮ ನಿಲಗಂಗಯ್ಯ ಪೂಜಾರವರು ಮತ್ತು ಲೋಹಿಯಾವಾದಿಗಳ ನೇತೃತ್ವದ ಹೋರಾಟ ಆಗಿ ರೈತರಿಗೆ ಭೂಮಿ ಕೊಡಿಸ್ತಕ್ಕಂಥ ಒಂದು ಕೆಲಸ ಆಯ್ತು.
ದೇವರಾಜ ಅರಸು ಕಾಲನಾಗ ಅದಕ್ಕೂ ಇದು
ಹೌದು ಹೌದು ಆಯ್ತು. ಅದು 12,000 ಎಕರೆ ಜಾಗೀರನ್ನ ವಿಲೀಕರಣ ಮಾಡಿ ಅದನ್ನ ರೈತರಿಗೆ ಹಂಚತಕ್ಕಂಥ ಕೆಲಸ ಈ ಹೆಬ್ಬಳ್ಳಿ, ಇಲ್ಲಿ ತಳವಾಯಿ, ಚಿವಳ್ಳಿ, ಹಾರೋಬೇಡಿ ಸುತ್ತದ ಗ್ರಾಮದೊಳಗೆ ಆಯ್ತು. ಆ ಹೋರಾಟದ ಮುಖಾಂತರ ಎರಡನೇ ಏನಂದ್ರೆ ಗ್ರಾಮೀಣ ಶಹರ ಭಾಗದಲ್ಲಿ ಈಗ ಹಳ್ಳಿ
ಗ್ರಾಮ ಭಾಗದಲ್ಲಿ ಭೂಮಿ ಇಲ್ಲಾರ್ದವ್ರಿಗೆ ಕೃಷಿ ಮಾಡ್ಕೊಂಡು ಉಪಜೀವನ ಮಾಡುವಂತ ಭೂಮಿ
ಉಳುವಣೆ ಭೂ ಒಡೆಯ ಆಂದೋಲನ. ಇಲ್ಲಿ ಶಹರದಲ್ಲಿ ಏನಾಗಿದೆ, ಈ ನಗರೀಕರಣ ಆಗ್ತಕ್ಕಂಥ ಒಂದಿಲ್ಲ, ಅರ್ಬನೈಸೇಷನ್ ಆಗ್ತಕ್ಕಂಥದ್ರಲ್ಲಿ ಹಳ್ಳಿಗಳಲ್ಲಿ ಇಂಡಸ್ಟ್ರಿಗಳು ಬಂದವು. ನಮ್ಮಲ್ಲಿ ಮಿಲ್ ಬಂದ ಮೇಲೆ ಗಾಣಗಳು, ಎಣ್ಣೆ ಗಾಣಗಳು ಬಂದಾವು, ಚಮ್ಮಾರಿಕೆ ಬಂದಾತು, ಕಮ್ಮಾರಿಕೆ ಬಂದಾತು.
ಪಾಪ ಅವ್ರ ಉಪಜೀವನನ ಬಂದಾಗ್ಬಿಟ್ಟು
ಹಳ್ಳಿಗಳಿರ್ತಕ್ಕಂಥ ಉಪದಂಧೆಗಳು, ಉದ್ಯೋಗಗಳು ಬಂದಾಗ್ಬಿಟ್ರು.
ಈಗ ಅವ್ರ ನಗರಕ್ಕೆ ವಲಸೆ ಬಂದ್ರು.
ಜನ ವಲಸೆ ಬರಾಕತ್ತಿದ್ರು.
ಕೆಲಸ ಹುಡುಕೊಂಡು
ವಲಸೆ ಬಂದಾಗ ಇಲ್ಲಿ ನಾವು ಈ ಲೋಹಿಯಾವಾದಿಗಳು ಇದನ್ನು ಗಮನಿಸಿದ್ರು. ವಲಸೆ ಬಂದಾಗ ಹಗಲಿ ದಿವಸ ಎಲ್ಲ ರೋಡ್ ಮಾಡ್ತಕ್ಕಂಥದ್ದು, ಶ್ರೀಮಂತರ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಮನೆ ಕಟ್ತಕ್ಕಂಥದ್ದು. ಈ ಜನ ಫ್ಯಾಕ್ಟ್ರಿ ಈ ಹಳ್ಳಿ ತಮ್ಮ ಊರಿಗೆ ಹೋಗ್ಬೇಕಂದ್ರ ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ ಯಾರಾದ್ರೂ ಕಟ್ಟಿ ಮಾಡ್ಕೊಂಡಂತ ಪ್ರಸಂಗ ಇತ್ತು.
ಫ್ಯಾಕ್ಟ್ರಿ. ಎಲ್ಲ ಮಠ ಮಾನ್ಯಗಳು.
ಮಠಮಾನ್ಯ ಅದಕ್ಕೊಂದು ಹೋರಾಟ, ನಿವೇಶನ ರೈತರ ಹೋರಾಟ ಮಾಡೋಣ ಅಂತಕ್ಕಂಥ ವಿಚಾರವನ್ನ ನಮ್ಮ ಹಿರಿಯರಾಗಿದ್ದ ನಿಲೇಂದ್ರ ಪೂಜಾರವರು ಮತ್ತು ಸಮಾಜವಾದಿಗಳು ಯೋಜನೆ ಮಾಡಿದ್ವಿ. ಇಲ್ಲಿ ಯಾವ ಆಂದೋಲನ ಸ್ಟಾರ್ಟ್ ಮಾಡಿದ್ವಿ. ನಿವೇಶನ ಅವಾಗ ಒಂದೊಂದು ನಿವೇಶನ ಅಂದ್ರೆ ಲಕ್ಷಾಂತರ ರೂಪಾಯಿ ಕೊಡ್ಬೇಕಂತ ಅಂತದ್ದು ನಮ್ಮ ಕಾರ್ಮಿಕರಿಗೆ ಸಾಧ್ಯ ಇಲ್ಲ.
ಸಾಧ್ಯ.
ಆ ಹೋರಾಟವನ್ನು ಮಾಡಿ ಇಲ್ಲಿ ಮಾರುತಿ ನಗರ, ಲೋಯಾ ನಗರ, ಆಮೇಲೆ ಇಲ್ಲಿ ಆನಂದ್ ನಗರ, ಇವನ್ನೆಲ್ಲ ರಾಮಲಿಂಗೇಶ್ವರ ನಗರ, ಇಂಥವು ಸುಮಾರು 1 ಲಕ್ಷ ಜನಕ್ಕೆ ನಿವೇಶನ ಧಾರವಾಡದಲ್ಲಿ ಮಾಡಿದ್ವಿ. ನಿವೇಶನ ಸಿಗ್ತಕ್ಕಂಥ ಒಂದು ಹೋರಾಟ ಆಗೈತಿ. ಅದ್ರ ಮುಖಾಂತರ ಇವತ್ತು ಈ ನಗರಗಳು ತಯಾರಾಗ್ಯಾವ.
ಹೌದು.
ನಮ್ ಗ್ರಾಮೀಣದಿಂದ ಬಂದಿರತಕ್ಕಂಥ ಜನಕ್ಕೆ ನಿವೇಶನ ಕೊಡ್ತಕ್ಕಂಥ ಕೆಲಸ ಆತು.
ಅಸೂಟಿ ಸರ್, ಈಗ ಅನ್ನಪೂರ್ಣೇಶ್ವರಿ ದೇವಿಯವರು ಹೋಮ್ ಮಿನಿಸ್ಟರ್, ಗೃಹ ಮಂತ್ರಿಗಳು ತಮ್ಮ ಜೊತೆ ಇದಾರೆ. ಎಷ್ಟೋ ನಾಯಕರು, ರಾಷ್ಟ್ರೀಯ ಮುಖಂಡದ ನಾಯಕರು, ಪ್ರಧಾನ ಮಂತ್ರಿಗಳು ಬಂದು ತಮ್ಮ ಮನೆಯಲ್ಲಿ ಸ್ವೀಕಾರ ಮಾಡಿದಾರೆ ಆ ಅನ್ನವನ್ನ. ಹೌದಾ? ಹಾಗಾಗಿ ಅನ್ನಪೂರ್ಣೇಶ್ವರಿ ದೇವಿಯವರ ಪಾತ್ರ ಬಹಳ ದೊಡ್ಡದಂತ ನಾವ್ ಹೇಳುದ್ ಬೇಡ, ನೀವ್ ಹೇಳ್ಬೇಕು.
ಇಲ್ಲ, ಈ ಹೋರಾಟಗಳೇನಿರ್ತಾವಲ್ಲ, ನಮಗೆ ಟೈಮ್ ಸೀರ್ ಊಟ, ಟೈಮ್ ಸೀರು ಮನೆಗೆ ಅಟೆಂಡ್ ಆಗೋದು, ಇದೆಲ್ಲ ಆಗೋದಿಲ್ಲ.
ಹೌದೌದ್ರಿ. ಹೌದು.
ಆ ಕೆಲಸವನ್ನ ಅವರು ನಮ್ಮ ಶ್ರೀಮತಿ ಅವರು ಮಾಡ್ಯಾರ. ಮಕ್ಕಳು ಬೆಳೆಸ್ತಕ್ಕಂಥದ್ದು. ಇವತ್ತು ದೊಡ್ಡ ಮಗ M.Tech ಆಗ್ಯಾನ, ಚಲೋ ಪಾಸ್ ತಂದ. ಸಣ್ಣವ BE civil ಆಗ್ಯಾನ. ಮತ್ ನಮ್ಮ ಬಹಳಷ್ಟು ನಮ್ಮ ಹಳ್ಳಿಗಾಡಿನಿಂದ ಬಂದಿರ್ತಕ್ಕಂಥ ನಮ್ಮ ಸಂಬಂಧಿಕರಿಗೆಲ್ಲ ಉಪಚಾರ ಮಾಡ್ತಕ್ಕಂಥ, ಶಿಕ್ಷಣ ಕೊಡಿಸ್ತಕ್ಕಂಥ ಕೆಲಸ ಅವು ಮಾಡ್ಯಾರ.
ಊಟೋಪಚಾರ.
ಇಡೀ ನಮ್ಮನ್ನ ಅಟ್ಟ ಅಲ್ಲ, ಇಡೀ ನಮ್ಮ ಸಂಬಂಧಿಕರನ್ನ, ನಮ್ಮ ಬಂಧು ಬಳಗವನ್ನ ಪೋಷಣೆ ಮಾಡ್ತಕ್ಕಂಥ ಕೆಲಸ ನಮ್ಮ ಶ್ರೀಮತಿ ರತ್ನಾ ಅಸೂಟಿ ಅವರು ಮಾಡ್ಯಾರ. ಧನ್ಯವಾದಗಳು ನಾವು ಹೇಳ್ಬೇಕಾಗತ್ತೆ ಅವರು. ಯಾಕಂದ್ರ ಬಹಳ ಕೆಲಸ ಐತದ. ಮುಂಜಾನೆಯಿಂದ ಚಲುವಾಗಿ 6 ಗಂಟೆಗೆ ಎದ್ದಿರ್ತಾರ ಅವ್ರು. ಪೂಜೆ ಚಲೋ ಆತಂದ್ರ ಪ್ರಸಾದ ವ್ಯವಸ್ಥೆ ಚಲೋ ಆಕೈತಿ. ಮತ್ ಯಾರು ಬಂದವ್ರಿಗೆಲ್ಲರಿಗೂ ನಾವು ವಿಶೇಷವಾಗಿ ನಮ್ಮ ಎಲ್ಲ ಸಿದ್ದರಾಮಯ್ಯನವರು, ಸಮಾಜವಾದಿ ಸ್ನೇಹಿತರು ಬಂದ್ರ ಅವ್ರು ಊಟಕ್ಕೆ ಮನೆಗೆ ಬರ್ಬೇಕು.
ಪ್ರಸಾದ.
ಅವ್ರು ಎಲ್ಲ ಹೊರಗೆ ಊಟ ಮಾಡ್ತಕ್ಕಂತ ಇದು ಇಲ್ಲ, ಪರಿಪಾಟಿ ಇಲ್ಲ ನಮ್ಮ ಸಮಾಜವಾದಿ ಇದ್ರೊಳಗೆ. ಅವ್ರಿಗೆಲ್ಲ ಪೋಷಣೆ ಇದನ್ನೆಲ್ಲ ಮಾಡ್ತಕ್ಕಂಥ ಕೆಲಸ, ಅನ್ನ ಕೊಟ್ಟು ನಮ್ಮನ್ನೆಲ್ಲ ಕಾಪಾಡ್ತಕ್ಕಂಥ ಕೆಲಸ ನಮ್ಮ ಶ್ರೀಮತಿ ಅವ್ರು ಮಾಡ್ಯಾರ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಅವ್ರದ್ದು ಕಾಂಟ್ರಿಬ್ಯೂಷನ್ ಬಹಳ ಐತಿ.
ಸಂತೃಪ್ತ ಕುಟುಂಬ ಹಾಗಾಗಿ ಅಸೂಟಿಯವ್ರ ಕುಟುಂಬ.
Yes. Yes sir, yes sir.
ನೋಡಿದ್ರಲ್ಲ ವೀಕ್ಷಕರೇ,
ಮಹಿಳಾ ಮಂಡಳಿ ಲೀಡರ್.
ಅಮರ ತಮ್ಮ ಅನಿಸಿಕೆಗಳನ್ನ ತಾವು ಹೇಳುವುದಾದ್ರೆ ಅಸೂಟಿ ಸರ್ ಸಾಮಾಜಿಕ ಕಾರ್ಯ ಆಗಿರ್ಬೋದು.
ಒಂದ್ ಎರಡೇ ವಾಕ್ಯದೊಳಗೆ ಹೇಳ್ತೀನಿ. ಅವ್ರ ಮದ್ವೆ ಆಗಿಲ್ಲ ಅಂತ ಅಂದಿದ್ರೆ ಒಂದ್ ಚಲೋ ದೊಡ್ಡ ಮಿನಿಸ್ಟರ್ ಆಗಿ ಹೋಗಿರ್ತಿದ್ರು ಅವ್ರು.
ಹೌದು.
ನಮ್ಮನ್ನ ನೋಡ್ಕೊಳ್ಳಿಕ್ಕೆ, ಸಂಬಂಧಗಳನ್ನ ಕೂಡ್ಕೊಳ್ಳಿಕ್ಕೆ ಅವ್ರು ತಮ್ಮ ಇದನ್ನ ತ್ಯಾಗ ಮಾಡಿದಾರ ಅಂತಾನೆ ಹೇಳ್ಬೋದು ರಾಜಕೀಯ ಜೀವನ ಅಷ್ಟು.
ಬ್ಯಾಲೆನ್ಸ್ ಮಾಡಿದಾರೆ ಅಂತ ಹೇಳ್ತೀರಿ. ಅಂದ್ರೆ ಕೇವಲ ಕುಟುಂಬವನ್ನು ಮರೆತು ರಾಜಕೀಯಕ್ಕೆ ಹೋಗ್ಲಿಲ್ಲ ಅವರು.
ಹೋಗಿದ್ರ ಅವ್ರದ್ದು ದೊಡ್ಡ ಲೆವೆಲೇ ಇರ್ತಿದ್ರಿ ಈಗ.
ಹೌದೌದು.
ಆದ್ರ ಅದ್ರ ಸಲುವಾಗಿ ಮತ್ತ ಅವ್ರು ನಮ್ಮನ್ನೆಲ್ಲ ನೋಡ್ಕೋಬೇಕಾಯ್ತು. ಮತ್ ಮನಿಯೊಳಗೆಲ್ಲ ಅವರ ಅಕ್ಕ ತಂಗಿಯರ ಮಕ್ಕಳು, ಅಣ್ಣ ತಮ್ಮಂದಿರ ಮಕ್ಕಳು ಎಲ್ಲಾರನ್ನೂ ಅವರೇ ಬೆಳೆಸಿ ದೊಡ್ಡವ್ರು ಮಾಡಿದ್ರು. ಹಂಗಾಗಿ
ಒಳ್ಳೆ ಸಾಮರಸ್ಯ.
ಎಲ್ಲ ಇಲ್ಲೇ ಕಲ್ತ.
ಈಗ ಅಸೂಟಿ ಸರ್ ಮೇಡಮ್ ಬಗ್ಗೆ ಗೌರವ ಇದೆ, ಮೇಡಮ್ ಅವ್ರಿಗೆ ಅಸೂಟಿ ಸರ್ ಬಗ್ಗೆ ಗೌರವ.
ಅಲ್ಲ ಮತ್ತೆ ಸಾಮರಸ್ಯ ಇದ್ರೇನೆ ಜೀವನ.
ಇದೇ ನಿಜವಾದ ಕುಟುಂಬ. ಸಾಮರಸ್ಯ, ಸಾಮರಸ್ಯದಲ್ಲಿ ಜೀವನ. ಒಳ್ಳೇದಾಯ್ತು.
ಅವಾಗ ನಾವು ನೋಡ್ತಿದ್ದಲ್ಲ, 8-10 ಮಂದಿಗೆ ಅಡಿಗೆ ಮಾಡ್ತಿದ್ದ ಅವಾಗ.
ಓ, ಅವಾಗ.
ಅವಾಗೇನು ಅದು ಇವತ್ತಿಗೆ ತಪ್ಪಿಲ್ಲ.
ದಾಸೋಹ ಹೋಗ್ತಾರೆ.
ದಾಸೋಹ ಅಂತ ಸಣ್ಣ ದಾಸೋಹ ಅವಾಗಿಂದಲ್ಲ, 79ರಿಂದ.
ಅವ್ರದ್ದು ಎಲೆಕ್ಷನ್ ಅವ್ರದ್ದು 100-150 ಮಂದಿ ಅಡಿಗೆ ಒಬ್ಬ
ಒಬ್ರ ಅವಾಗ ಹೊರಗಿಂದ ಊಟ ತರಿಸೋದು ಇದ್ದಿಲ್ರಿ.
ತರಿಸ್ತಿದ್ದಿಲ್ಲ. ಮನ್ಯಾಗ ನಾನು
ಈಗ ಚಲೋ ಆಗ್ಯಾವ ಅವು. ಅವ್ ಮಾಡೋರು ಇರ್ತಿದ್ದಿಲ್ಲ.
ನಾನು ನಮ್ ಸಂಗಣ್ಣ ಅಂತ ಇದ್ವಿ, ಬೆಳಿಗ್ಗೆ ಟಿಫನ್ ಮಾಡಿ 4, 4, 6 ರೊಟ್ಟಿ ತಿಂತಿದ್ವಿ ನಾವು ಅವಾಗ. ಟಿಫನ್ ಮಾಡಿ ಮತ್ತೆ ಊಟ ಕರ್ಕೊಂಡು ಬೆಳಿಗ್ಗೆ 8-9 ಎಲ್ಲ ರೆಡಿ ಇರುತ್ತೆ, ನಾವು ಹೋಗ್ಬಿಡ್ತಿದ್ವಿ. ಅವ್ರು ಸರಿ ಬಸ್ ಇರ್ತಿದ್ದಿಲ್ಲ, ಸೈಕಲ್ ತಗೊಂಡು ನಡ್ಕೊಂಡು ಓಡೋಗ್ಬಿಡ್ತಿದ್ವಿ ಗೊಬ್ಬರ ಅಂಗಡಿಗೆ.
ಓ, ಅದೆಲ್ಲ ಸುಮಧುರ ನೆನಪುಗಳು.
ಲಕ್ಷ್ಮಣ ಸಂಗೀತಗಾರ ನಾವು.
ಹೌದೌದು ಸರ್.
ಸಂಗೀತ ನಿರ್ದೇಶಕರವ.
ಹೌದೌದು.
ಈಗೆಲ್ಲಾ ಇವರಿಗೆ ಸಂಗೀತ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು, ಅವನ್ ಮೊದಲ ಅವಾಗ ತಬಲಾ ಬಾರಿಸೋದು, ಕವಿತಾ ರಚನೆ ಮಾಡೋದು, ಹಾಡು ಹಾಡೋದು ಎಲ್ಲ ಮಾಡ್ಕೊಂತ ಬಂದಾನ. ಈಗೂ ಸಹ ಈ ಸಾರ್ವಜನಿಕವಾಗಿ ಇಂಜಿನಿಯರ್ಗಳಿಗೆ, ತಮ್ಮ ಸ್ನೇಹಿತರುಗಳಿಗೆ, ವಿಶೇಷವಾಗಿ ಡಾಕ್ಟರ್ಗಳಿಗೆ ಎರಡು ಕಾರ್ಯಕ್ರಮ ಮಾಡಿ ಭಾವಸಂಗಮ ಅಂತೇಳಿ ಅದರ ಅಧ್ಯಕ್ಷ ಭಾವಸಂಗಮದ ಅಧ್ಯಕ್ಷ ಹಾಲು ಜೇನು ಅಂತ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಮಾಡಕತ್ತಾನ.
ಭಾವ ಸಂಗಮ ಅಂತ ಹೇಳಿ ಭಾವ ಸಂಘಟನೆ ಮಾಡಿಕೊಂಡು.
ಬಹಳ ಅದು ಒಂದು ಹಾಬಿ, ಅದು hobby along with his hard work has got that hobby.
hobby. ಅದೇ ಒಂಥರ ಮನುಷ್ಯನಿಗೆ ಸಂತೋಷ ಹೌದಲ್ಲ ಸರ್? ಮನುಷ್ಯನಿಗೆ ಸಂತೃಪ್ತಿಯಿಂದ ಸಂತೋಷದಿಂದ ಇರ್ಬೇಕಾದ್ರೆ.
ಮೊನ್ನೆ ಇವನಿಗೆ ಆರಾಮಿಲ್ಲ ಅಂದ್ರ ಅವು ಏನ್ ಎಲ್ಲರಿಗೂ ಆಡ್ಸ್ಯಾನ ಡಾಕ್ಟರ್ ಇಟ್ಟರು, ಆ ಡಾಕ್ಟರ್ ಬಂದು ಅವಂಗ ಶುಶ್ರೂಷೆ ಮಾಡಿದ್ರು, ಆರಾಮ್ ಮಾಡ್ತಿದ್ರು.
ಸಮಾಜದಲ್ಲಿ ಇದು ಕೂಡ ಮುಖ್ಯ ಆಗುತ್ತೆ.
ಅವು ಬಹಳ ಮುಖ್ಯ.
ವೀಕ್ಷಕರೇ, ನೋಡೋದ್ರಲ್ಲ ವಿಶೇಷ ಸಂದರ್ಶನವನ್ನ. ನೀಲಕಂಠ ಅಸೂಟಿ ಸರ್ ತಮ್ಮ ಅನುಭವಗಳನ್ನ ನಮ್ಮ ಜೊತೆ ಹಂಚ್ಕೊಂಡು ನಿಮ್ಮ ಜೊತೆನೂ ಕೂಡ ಹಂಚ್ಕೊಂಡಿದ್ದಾರೆ. ಹೀಗಾಗಿ ಈ ಒಂದು ಬೇರೆ ವ್ಯಕ್ತಿತ್ವದ ವ್ಯಕ್ತಿತ್ವಗಳ ಪರಿಚಯದ ಕಾರ್ಯಕ್ರಮ ಇದೇ ರೀತಿ ಮುಂದುವರಿತಾ ಇರುತ್ತೆ. ನಿಮಗೆ ಗೊತ್ತಿರೋ ಹಾಗೆ ನಿಮ್ಮೆಲ್ಲರ ನೆಚ್ಚಿನ JANA KANNADA TV ಮಾಧ್ಯಮದ ಯೂಟ್ಯೂಬ್ ಚಾನೆಲ್ನ ಘೋಷವಾಕ್ಯ ನಿಮ್ಮ ನುಡಿ ನಮ್ಮ ನಡೆ ಸಮೃದ್ಧಿಯ ಕಡೆ. ಇದೇ ರೀತಿ ನಿಮ್ಮ ನೆಚ್ಚಿನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ, ಲೈಕ್ ಮಾಡುವ ಮೂಲಕ, ಶೇರ್ ಮಾಡುವ ಮೂಲಕ ಮತ್ತು ಕಮೆಂಟ್ ಅನ್ನ ಹಂಚಿಕೊಳ್ಳುವ ಮುಖಾಂತರ ಬೆಂಬಲಿಸಿ, ಹಾರೈಸಿ. ನಮಸ್ಕಾರ.